ತಳ್ಳಿಬಿಟ್ರು. ನಾನು ಸ್ವಲ್ಪ ಮಿಸ್ ಆದೆ, ಪಾಪು ಕೆಳಗೆ ಬಿದ್ಲು ಇಲ್ಲಿ ಡೋರ್ ಹತ್ರ.
ಕೋರ್ಟಲ್ಲಿ ಆಲ್ರೆಡಿ ಕೇಸ್ ಐತೆ. ನಿಮ್ಮ ಚಾನೆಲಿಂದ ನಮಗೆ ಮನೆ ಗೂಡು ಬೇಕು ನನ್ನ ಮಕ್ಕಳಿಗೆ.
ನನ್ನ ಕೈ ಹಿಡಿದು ಎಳ್ಕೊಂಬಂದು ದೊಬ್ಬಿ ಎಲ್ಲ ಮಣ್ಣೆಲ್ಲ ಇದು ಮಾಡಿ ತುಳಿದು.
ಬೆಂಗಳೂರು ಏರ್ಪೋರ್ಟ್ ರಸ್ತೆಯಲ್ಲಿರುವ ಚಿಕ್ಕಜಾಲದ ಪಾಳೆಕಮ್ಮ ನಗರದಲ್ಲಿ ದಲಿತ ಮಹಿಳೆಗೆ ಸೇರಿದ ಮನೆ ಏಕಾಏಕಿ ನೆಲಸಮವಾಗಿತ್ತು. ಇದನ್ನ ಮಾಡಿದ್ದಾದ್ರೂ ಯಾರು? ಇದರ ಹಿಂದೆ ಇರುವ ಅಸಲಿಯತ್ತಾದ್ರೂ ಏನು? ನಾವೇಳ್ತೀವಿ ಕೇಳಿ. ಧರೆಗುಳಿದ ದಲಿತ ಮಹಿಳೆಯ ಮನೆ ನೋಡು ನೋಡುತ್ತಲೇ ಮನೆ ನೆಲಸಮ. ಶುಕ್ರವಾರ ಬೆಳಗ್ಗೆ 11ರ ಸುಮಾರಿಗೆ ಪಾಳೆಕಮ್ಮ ನಗರದ ದಲಿತ ಮಹಿಳೆಗೆ ಶಾಕ್ ಕಾದಿತ್ತು. ಗಂಡನನ್ನ ಕಳೆದುಕೊಂಡು ನಿರ್ಗತಿಕಳಾಗಿದ್ದ ಮಹಿಳೆಗೆ ಆಸರೆ ಆಗಲಿ ಅಂತ ಆಕೆಯ ತಾಯಿ ಒಂದು ಪುಟ್ಟ ಗೂಡನ್ನ ನೀಡಿದ್ರು. ಆದ್ರೆ ಏಕಾಏಕಿ ನಿನ್ನೆ ಆ ಗೂಡು ಕೂಡ ಕಳಚಿ ಬಿದ್ದು ದಿಕ್ಕೆ ತೋಚದ ಹಕ್ಕಿಯಂತಾಗಿದ್ದಾರೆ ಆ ದಲಿತ ಮಹಿಳೆ.
ಮಗಳು ಫೋನ್ ಮಾಡಿದ್ಲು, ದೊಡ್ಡಮ್ಮ ಮನೆಯೆಲ್ಲ ಒಡೆದಾಕ್ತಾ ಇದ್ದಾರೆ ಬರ್ರಿ ಅಂತಂದು. ನಾನು ಅವಾಗ ಒಳಗಡೆ ಇಬ್ಬರು ಆಡ್ಕೊತವ್ರೆ ಅಂತಂದ್ಬಿಟ್ಟು ನಾನು ಸ್ನಾನಕ್ಕೆ ಹೋಗ್ಬಿಟ್ಟಿದ್ದೆ. ಸ್ನಾನಕ್ಕೆ ಹೋಗಿ ಒಡೆದಾಕ್ತವ್ರಲ್ಲ ಅಂತಂದ್ಬಿಟ್ಟು ಅಯ್ಯೋ ಒಡವೆ ಗಿಡವೆ ಎಲ್ಲ ಇಕ್ಬಿಟ್ಟಿದ್ದೀನಿ, ಕಾಸೆಲ್ಲ ಇಕ್ಕಿದ್ದೀನಿ, ಏನಾಯಿತೋ ಎತ್ತಾಯಿತೋ ಅಂತ ಓಡಿ ಬಂದೆ. ಓಡಿ ಬಂದು ನಿಲ್ಲಿಸು ನಿಲ್ಲಿಸು ಅಂತ ಎಷ್ಟು ಬಡ್ಕೊಂಡ್ರು ನಿಲ್ಲಿಸಿಲ್ಲ. ನನ್ನ ಏಕಬಿಚ್ಚಾಗಿ ಬೈದರು, ಏನು ನೀನು ಕತ್ತರಿಸಾಕ್ಬಿಡ್ತೀನಿ, ನಮ್ಮದೇ ಜಾಗ, ಹಂಗೆ ಹಿಂಗೆ ಅಂತೆಲ್ಲ ಬೈದರು. ಅವರು ರಾಜೇಶ್ವರಿ ಪಾಪಮ್ಮ ಅಂತ ಅವ್ರ ಅಮ್ಮ, ಅವ್ರ ಮಗಳು ಪವಿತ್ರ ಅಂತ, ಮತ್ತು ಅವ್ರ ಮಗ, ಅವ್ರ ಮಗನ ಹೆಸರು ಮಂಜ ಅಂತ, ಮಣಿ ಮಳಿ ಹೆಸ್ರೇನೋ ಗೊತ್ತಿಲ್ಲ, ಮಣಿನಾ ಮಣಿ ಅಂತ ಬೈದರು. ನಾನು ಒಡೆದಾಕ್ಬೇಡ್ರಿ ಅಂತ ಅಂದ್ಬಿಟ್ಟು ಅಡ್ಡ ಹೋದೆ. ಹೋದ್ರು ನನ್ನ ಕೈ ಹಿಡಿದು ಎಳ್ಕೊಂಬಂದು ದೊಬ್ಬಿ ಎಲ್ಲ ಮಣ್ಣೆಲ್ಲ ಇದು ಮಾಡಿ ತುಳಿದು ನನ್ನನ್ನು ತುಳಿದು ಹಿಂಭಾಗಕ್ಕೆ ಮುಂದೆ ಎಲ್ಲ ತುಳಿದು ಬಳ್ದು ಎಳ್ಕೊಂಡೋಗಿ ಅಲ್ಲಿ ಬಿಟ್ಬಿಟ್ರು.
ಶುಕ್ರವಾರ ಮುಂಜಾನೆ ಆ ಮಹಿಳೆ ಎಂದಿನಂತೆ ಕೂಲಿ ಕೆಲಸಕ್ಕೆ ತೆರಳಿದ್ರು. ಆ ವೇಳೆ ಮನೆಯಲ್ಲಿ ಆಕೆಯ ತಂಗಿಯ ಮಕ್ಕಳಿದ್ರು. ಆ ವೇಳೆ ನೋಡು ನೋಡುತ್ತಿದ್ದಂತೆಯೇ ಏಕಾಏಕಿ ಉಂಟಾದ ದೊಡ್ಡ ಶಬ್ದ ಆ ಮುಗ್ಧ ಮಕ್ಕಳನ್ನ ಬೆಚ್ಚಿ ಬೀಳುವಂತೆ ಮಾಡಿತ್ತು.
ನಾನು ಒಳಗಡೆ ನಾನು ಪಾಪು ಮಲ್ಕೊಂಡು TV ನೋಡ್ತಿದ್ವಿ. ನಮ್ಮ ಓಕೆನಾ, ಇವರೆಲ್ಲ ಕೆಲ್ಸಕ್ಕೆ ಹೋಗಿದ್ರು ಅಮ್ಮ ಎಲ್ಲ. ನಾನು ಪಾಪು TV ನೋಡ್ತಿರ್ಬೇಕಾದ್ರೆ ಬಂದು ಬಾಗಿಲು ತಟ್ಟಿದ್ರು ಜೋರಾಗಿ. ಓಕೆ, ನಾನು ಯಾರು ಅಂತ ಎದ್ದು ಈಚೆ ಬಂದೆ. ಈಚೆ ಬಾ ಈಚೆ ಬಾ ಅಂತ ಕರಿತಾಯಿದ್ರು. JCB ಎಲ್ಲ ಸ್ಟಾರ್ಟಲ್ಲೇ ನಿಂತಿತ್ತು.
ಓಕೆ.
ಈಚೆ ಬಾ ಈಚೆ ಬಾ ಅಂತ ಕರಿತಿದ್ರು. ನಾನು ಇಲ್ಲ ಬರಲ್ಲ, ನಮ್ಮ ಅಮ್ಮಂಗೆ ಫೋನ್ ಮಾಡ್ತೀನಿ ರೀ ಅಂತ ಹೇಳಿದೆ. ಮಾಡೋಕೆ ಅವ್ರು ಬಿಡಲಿಲ್ಲ. ಒಳಗಡೆನೆ ಬಂದುಬಿಟ್ಟು ಡೈರೆಕ್ಟಾಗಿ ಇಬ್ಬರು ಜೆಂಟ್ಸು ಬಂದು ಈಚೆ ನಮ್ಮನ್ನು ತಳ್ಳಿಬಿಟ್ರು, ಹೋಗಿ ಈಚೆ ಅಂದ್ಬಿಟ್ಟು. ಬಂದು ನಾನು ಪಾಪು ಸರಿ ಅಂತ ಪೊಲೀಸ್ಗೆಲ್ಲ ಫೋನ್ ಮಾಡಿದ್ವಿ. ಪೊಲೀಸರಿಗೆ ಅಡ್ರೆಸ್ ಗೊತ್ತಾಗಲಿಲ್ಲ ಮ್ಯಾಮ್, ನಂಗೆ ಹೇಳೋದಕ್ಕೆ ಬರಲಿಲ್ಲ. ಸೊ ಅದಕ್ಕೆ ಹೋಗಿ ಕರ್ಕೊಬರೋ ಅಷ್ಟರಲ್ಲಿ ಫುಲ್ ಡಮ್ಲೇಶ್ ಮಾಡಿಬಿಟ್ಟಿದ್ದಾರೆ
ಓಕೆ, ಎಷ್ಟೊತ್ತಿಗಾಗಿದಪ್ಪ ಇದೆಲ್ಲ?
ಮ್ಯಾಮ್. ಇದು 11:30ಗೆ ಆಗಿರುತ್ತೆ ಮ್ಯಾಮ್. ಹಾಂ, ಮನೆಯಲ್ಲಿ ಎಲ್ಲ ಅಮ್ಮ ಏನೇನೋ ವಸ್ತು ಚಿನ್ನ ಕಾಸೆಲ್ಲ ಇಟ್ಟಿದ್ರು.
11:30ಗಾಗಿದೆ.
ಬಂದು ನೋಡ್ತೀನಿ ಏನೂ ಇಲ್ಲ ಮ್ಯಾಮ್, ಎಲ್ಲ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಎಲ್ಲ ಎತ್ಕೊಂಡು ಹೋಗ್ಬಿಟ್ಟವ್ರೆ ಮೇಡಮ್.
ನೀನು ಡೆಮಾಲಿಷ್ ಇದು ಸೌಂಡ್ ಆದ ತಕ್ಷಣ ಹೊರಗೆ ಬಂದ್ಬಿಟ್ಟಾ?
ಹೌದು ಮ್ಯಾಮ್, ಬಾಗಿಲು ಜೋರಾಗಿ ತಡ್ತಾಯಿದ್ರು.
ಹಾಂ, ಎಲ್ಲ ಎಳೆದು ಆಚೆ ಬಿಸಾಕ್ಬಿಟ್ರು ಅವರು.
ನಾನು ಈಚೆ ಬರ್ತಿರ್ಬೇಕಾದ್ರೆ ಗಾಡಿ ಎಲ್ಲ ಸ್ಟಾರ್ಟ್ ಮಾಡಿ ನಿಂತ್ಕೊಂಡಿದ್ರು ಮ್ಯಾಮ್.
ಓಕೆ ಓಕೆ. ಹಾಂ,
ತಡ್ತಾ ಇರಬೇಕಾದ್ರೆ ನಾನು ಈಚೆ ಹೋಗು ಅಂತ ಹೇಳಿದ್ರು. ಯಾಕೆ ಇರು ಇಬ್ಬರು ಜೆಂಟ್ಸ್ ಮ್ಯಾಮ್ ಅವರು.
ಯಾರು ಬಂದು ಹೇಳಿದ್ದು? ಯಾರು? ಇಬ್ರು ಜೆಂಟ್ಸ್ ಬಂದು ಹೇಳಿದ್ದು.
ಹೌದು ಮ್ಯಾಮ್.
ಯಾರವರು ಗೊತ್ತಾ ನಿನಗೆ?
ಮ್ಯಾಮ್ ಅವರು ಅಳಿಯ ಮತ್ತು ಅವ್ರ ಮಗ ಅಂತೆ.
ಓಕೆ, ಪಕ್ಕದ ಮನೆಯವರು.
ಹೌದು ಮ್ಯಾಮ್, ಪಕ್ಕದ ಮನೆಯವರು.
ಪಕ್ಕದ ಮನೆಯವರು.
ಈಗ ಅವ್ರು ಬಂದು ಹೊರಗೆ ಕರಿಬೇಕಾದ್ರೆ ಯಾರು ಆಫೀಸ್ ಪೊಲೀಸ್ ಆಗಲಿ ಅಥವಾ ಇನ್ಯಾರಾದ್ರು ಏನಾದ್ರು ಇದ್ರಾ?
ಯಾರೂ ಇಲ್ಲ, ಯಾರೂ ಇಲ್ಲ ಮೇಡಮ್.
ಯಾರೂ ಬರಲಿಲ್ಲ ಮ್ಯಾಮ್, ಯಾರೂ ಇರಲಿಲ್ಲ.
ಯಾರು ಇರಲಿಲ್ಲ, ನೀವೊಬ್ಬಳೇ.
ಹಾಂ,
ಇದು ಕಾರ್ನರ್ ಮನೇಲಿ ಮ್ಯಾಮ್, ಯಾರೂ ಇರಲಿಲ್ಲ ಇಲ್ಲಿ.
ಹಾಂ ಹಾಂ. ಓಕೆ, ಅವ್ರು ಏಕಾಏಕಿ ಬಂದ್ಬಿಟ್ಟು ಬಾಗಿಲು ಬಡಿದ್ರು.
ಸೊ ಹೌದು ಮ್ಯಾಮ್, ಈಚೆ ಹೋಗು ಅಂತ ತಳ್ಳಿಬಿಟ್ರು ನನ್ನನ್ನು ಪಾಪುನು.
ಓಕೆ, ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರಾ?
ಹಾಂ ಮ್ಯಾಮ್.
ಓಕೆ, ಎಳ್ದು ತಳೆದ್ರಾ ಅಥವಾ ಮಾತಲ್ಲಿ ಹೇಳಿದ್ರಾ?
ಇಲ್ಲ ಮ್ಯಾಮ್, ಕೇಳಿದೆ ಏನಕ್ಕೆ ಈ ಥರ ಎಲ್ಲ ಮಾಡಿದ್ದೀರ ಅಂದರೆ, ನಂಗೆ ಪೊಲೀಸವರು ನೋಟಿಸ್ ಕೊಟ್ಟಿದ್ದಾರೆ, ನಾವು ಮಾಡಿದ್ದೀವಿ. ಸರಿ ನಾನು ನೋಟಿಸ್ ತೋರಿಸಿ ಅಂತ ಅಂದೆ, ನಿನಗೆ ಯಾಕೆ ತೋರಿಸ್ಬೇಕು ನಾನು
ಲೆಟ್ರ್ ಕೊಟ್ಟಿದ್ದಾರೆ.
ಹಾಂ.
ಅಂತ ನನ್ನ ಮೇಲೇ ರಿಟರ್ನ್ ಬಿದ್ದರು ಮ್ಯಾಮ್ ಅವರು.
ಕಂಪ್ಲೇಂಟ್ ಸ್ವೀಕರಿಸದೆ ದರ್ಪ ಮೆರೆದ ಪೊಲೀಸ್ ಸಿಬ್ಬಂದಿ. ಮಹಿಳೆಯ ಪರವಾಗಿ ನಿಂತ ನಮ್ಮ ಸಮಯವಾಹಿನಿ. ಚೆಲುವಮ್ಮ ಅವರಿಗೆ ಸೇರಿದ ಸರ್ವೆ ನಂಬರ್ 14ರಲ್ಲಿ ಅವರ ಮಕ್ಕಳಾದ ಲತಾಮಣಿ ಹಾಗೂ ಛಾಯಾದೇವಿ ವಾಸವಾಗಿದ್ರು. ಆದರೆ ಪಕ್ಕದ ಮನೆಯವರಾದ ಮಣಿ, ಮಂಜು, ಪವಿತ್ರ, ಪಾಪಮ್ಮ ಹಾಗೂ ರಾಜೇಶ್ವರಿ ಎನ್ನುವವರು ಏಕಾಏಕಿ ಮನೆಯನ್ನ ಹೊಡೆದು ಹಾಕುವ ಮೂಲಕ ದರ್ಪ ಮೆರೆದಿದ್ದಾರೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ಇದ್ದ ಇಬ್ಬರು ಹೆಣ್ಣು ಮಕ್ಕಳ ಜೊತೆ ಆ ಮನೆಯ ಗಂಡಸರು ಮೈ ಕೈ ಮುಟ್ಟುವ ಮೂಲಕ ಅಸಭ್ಯವಾಗಿ ವರ್ತಿಸಿ ಮನೆಯಿಂದ ಹೊರದಬ್ಬಿದ್ದಾರೆ. ಪಕ್ಕದ ಮನೆಯವರ ಈ ಕೃತ್ಯದ ಬಗ್ಗೆ ರಕ್ಷಿತಾ ಪೊಲೀಸರಿಗೆ ದೂರು ದಾಖಲಿಸಲು ಹೋದಾಗ ಪೊಲೀಸರು ಕೂಡ ದೂರು ದಾಖಲಿಸಿಕೊಳ್ಳದೆ ಕ್ರೂರವಾಗಿ ವರ್ತಿಸಿದ್ದಾರೆ. ಈ ವಿಚಾರವಾಗಿ ನಮಗೆ ನ್ಯಾಯ ಒದಗಿಸುವಂತೆ ನೊಂದ ಮಹಿಳೆ ನಮ್ಮ ವಾಹಿನಿಗೆ ಸಹಾಯ ಹಸ್ತ ಬೇಡಿದ್ದು, ಸ್ಥಳಕ್ಕೆ ಧಾವಿಸಿದ ನಮ್ಮ ತಂಡ ಆರೋಪಿಗಳ ಮೇಲೆ ಚಿಕ್ಕಜಾಲ ಪೊಲೀಸ್ ಠಾಣೆಯಲ್ಲಿ FIR ದಾಖಲಿಸಲು ನೆರವಾಗಿದ್ದು ನ್ಯಾಯದ ಪರವಾಗಿ ಹೋರಾಡಿದೆ.
ಎಲ್ಲ ಮನೆ ಡೆಮೊಲೇಷನ್ ಮಾಡಿದರು, ಬಂದು ಕಂಪ್ಲೇಂಟ್ ತೊಗೊಂಡಿಲ್ಲ ಮೇಡಮ್. ಇವು TV ಚಾನಲಿಂದ ನೀವು ಮೇಡಮ್ ಸಾರ್ ಬಂದಮೇಲೆ ಇವಾಗ ಬಂದು ಕಂಪ್ಲೇಂಟ್ ತೊಗೊತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಇದರಿಂದ ನ್ಯಾಯ ದೊರಕಿಸ್ಕೊಡಿ. ನಿಮ್ಮ ಚಾನಲಿಂದ ನಮಗೆ ಮನೆ ಗೂಡು ಬೇಕು, ನನ್ನ ಮಕ್ಕಳಿಗೆ ನನಗೆ ಗೂಡು ಬೇಕು. ಇದು ನ್ಯಾಯ ನನಗೆ ಸಿಗುತ್ತೆ ಅಂತ ನಂಬಿಕೆ ನನಗಿದೆ. ದಯವಿಟ್ಟು ಇದೊಂದು ಮಾಡಿಕೊಡಿ ನನಗೆ. ಸ್ಟೇಷನಿಂದ ನನಗೆ ಅನುಕೂಲ ಯಾವುದು ಮಾಡಿಕೊಡ್ತಾ ಇಲ್ಲ. ನಿಮ್ಮಿಂದ ಆದರೂ ಯಾವುದೋ ಒಂದು ಸಹಾಯ ಆಗಲಿ.
ನನಗೆ ಹೆಲ್ಪ್ ಆಗುತ್ತೆ ಅಂತ ನಂಬಿದ್ದೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಮೊದಲೇ ಗಂಡನ್ನ ಕಳೆದುಕೊಂಡು ಇಬ್ಬರು ಹೆಣ್ಣು ಮಕ್ಕಳು ತಮ್ಮ ಮಕ್ಕಳೊಂದಿಗೆ ಹೇಗೋ ಜೀವನ ನಡೆಸುತ್ತಿದ್ರೆ ಅಂತವರಿಗೆ ನೆರವಾಗಬೇಕಾಗಿದ್ದ ನೆರೆ ಮನೆಯವರೇ ಅವರ ಜೀವನದ ಮೇಲೆ ಬರೆ ಎಳೆದಿದ್ದಾರೆ. Vinutha HL, Samrat TV, Bengaluru.